ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಬಳ್ಳಾರಿ ಜಿಲ್ಲೆ, ಅಂದ್ರೆ ಮೊದಲೇ ಬಳ್ಳಾರಿ ಜಿಲ್ಲೆ ಇತ್ತು, ಈಗ ವಿಜಯನಗರ ಜಿಲ್ಲೆಯಾಗಿ, ಅದರಲ್ಲೇ ವಿಜಯನಗರ ಜಿಲ್ಲೆಯ ಅಗ್ರವಾಡ ತಾಲೂಕಿನ ಬಸರಕೋಡ ಗ್ರಾಮದಲ್ಲಿ ಇದೀವಿ. ಆ ಬಸರಕೋಡ ಗ್ರಾಮದ ಯುವ ರೈತರು ಅವರು ಸುಮಾರು ಆಕಳುಗಳನ್ನ ಸಾಕ್ಯಾರ. ಈ ಆಕಳುಗಳು ಅವ್ರನ್ನ ಯಾವ ತರ ಸಾಕಾಣಿಕೆ ಮಾಡ್ತಾರ, ಅದಕ್ಕೆ ಆಹಾರ ಹೆಂಗ್ ಮಾಡ್ತಾರ, ಅವ್ನ ಹೆಂಗ್ ಮಾರಾಟ ಮಾಡ್ತಾರ, ಅದರಿಂದ ಏನ್ ಲಾಭ ಐತೆ ಅಂತ ಅವ್ರ ಜೊತೆಗೆ ಕೇಳ್ಕೊಂತ ಹೋಗೋಣ. ನಮಸ್ತೆ ಬ್ರದರ.
ಹೇಳಿ ಸರ್.
ನಿಮ್ಮ ಹೆಸರು?
ನನ್ನ ಹೆಸರು ಅಜಯ್ ಬಾಗಲಕೋಟೆ ಅಂತ.
ಅಜಯ್ ಬಾಬು. ಈಗ ಇವ್ರು ಅಜಯ್ ಅವ್ರೆ, ಇವ್ ಎಷ್ಟು ಆಕಳದವು?
ಇವು ಟೋಟಲ್ ಬಂದ್ಬಿಟ್ಟು ಸರ್ 3 ಮನೆ ಇದಾವೆ. 3 ಮನೆ ಸೇರಿ ಒಂದು 200 ಮೇಲೆ ಇದಾವೆ ಸರ್.
200 ಮೇಲೆ ರೀ?
200 ಮೇಲೆ ಇದೆ.
ಒಟ್ಟು ಇವನ್ನ ಯಾವ ತರ ಸಾಕಾಣಿಕೆ ಮಾಡ್ತಾರೆ?
ಸರ್? ಇವನ್ ಯಾವ ಥರ ಅಂದ್ರೆ ಇವಕ್ಕೆ ಅಡವಿಗೆ ಹೋಗಿ ಮೇಯ್ಸ್ಕೊಂಡು ಒಳ್ಳೆ ರಿಟರ್ನ್ ಬರೋ ಸರ್. ಅಡವಿಲ್ಲೇ ಕೂಳು, ಅಡವಿಲ್ಲೇ ನೀರು ಸರ್. ಇನ್ನೇನು ಮೇವಿಂದ ಒಂದು ಟೈಮ್ನಾಗ ಮಾತ್ರ ಮನೆಯಲ್ಲಿ ಮೇವು ಸಂಗ್ರಹಣೆ ಮಾಡ್ಕೊಂಡಿರ್ತೀವಿ ಸರ್. ಆ ಮೇವು ಸಂಗ್ರಹಣೆಯಲ್ಲಿ ಈ ಮೇವು ಸಂದರ್ಭದಲ್ಲಿ ಅದನ್ನ ನಾವು ಹೋಗಿ ಹಿರ್ದಾಕಿ ಮೇಯ್ಸ್ತೀವಿ ಸರ್. ಹಿಂಗ ಹೊಳಿಸಾಲ್ ಮೇವು ಸಿಕ್ಕಾಗ ಮಾತ್ರ ಇವಕ್ಕೆ ಮೇವು ಹಾಕಲ್ಲ ಸರ್.
ಮೇವ್ ಹಾಕಲ್ಲ.
ಮೇವು ಹಾಕಲ್ಲ.
ಊಟ ಟೈಮ್ ಎಲ್ಲ ಮೇವ್ ಹಾಕಿ ನೀವು ಸಾಕ್ತೀರ.
ಉಳ್ಕೆ ಟೈಮ್ನಲ್ಲಿ.
ಮನೆಯಲ್ಲೇ ಕಟ್ತೀರಿ ಇವನ್ನೆಲ್ಲ?
ಹ್ಞೂ ಸರ್, ಮನೆಯಲ್ಲೇ ಕಟ್ತೀವಿ. ಈಗ ಇಲ್ಲಿದ್ದ ಸಾಯಂಕಾಲ ಮನೆಗೆ ಹೋಗಿ ರೀಚ್ ಆಗಿಬಿಟ್ಟಲೆ ಮನೆಯಲ್ಲೇ ಕಟ್ತೀವಿ.
ಮನೆಯಲ್ಲೇ ಕಟ್ತೀರಿ, ಯಾರು ಹೊಲ್ದಾಗ ತರ್ಬೋದ ಅಲ್ಲಿ ಅಂತ ಇಲ್ಲ?
ಯಾರು ಹೊಲ್ದಾಗ ಇಲ್ಲ ಸರ್. ಇದು ಇವು ತರ್ಬೇಕ ನಿಲ್ಲಲ್ಲ ಸರ್.
ಇದನ್ನ ನಿಲ್ಲಾಗಿಲ್ಲ ಅಂದ್ರ ಹೊಲದಲ್ಲೇ ತರ್ತಿರ್ತಾರ ಒಂದೊಂದ್ ಕಡೆ.
ಇಲ್ಲ ಸರ್, ಅವು ಈ ಕೊಪ್ಪಳ ಸೈಡಿಂದ ಬರ್ತಾವಲ್ಲ ಸರ್, ಅವ್ರು ಆದ್ರಪ್ಪ ಅಂತ ತರ್ತಾರೆ ಸರ್.
ಹಾಂ ಹಾಂ
ಅವು ಅವರು ರೂಢಿ ಮಾಡ್ಕೊಂಬಂದಂಗೆ ಇರ್ತಾರೆ ಸರ್.
ಹಾಂ
ಅವರೆಲ್ಲ ಹಳ್ಳಿ ಮೇಲೆ ಹಳ್ಳಿ ಮೇಲೆ ಹೋಗ್ತಾರೆ, ನಾವು ಹಳ್ಳಿ ಮೇಲೆ ಹೋಗಲ್ಲ ಸರ್.
ಹಾಂ ಹಾಂ
ಏನಿದ್ರು ನಮ್ಮ ನಮ್ಮ ವಿಲೇಜಲ್ಲೇ ಅಕ್ಕಪಕ್ಕದಲ್ಲೇ ಹೋಗ್ತೀವಿ ಸರ್ ಅಷ್ಟೇ.
ಹಾಂ ಮತ್ತೆ ಎಲ್ಲಿ ಹೋಗಲ್ಲ?
ಇಲ್ಲ ಸರ್, ಎಲ್ಲಿ ಹೋಗಲ್ಲ.
ಹಾಂ, ದಿನ ಆಯ್ತು ಬಿಡ್ತೀರಿ, ದಿನ ಆಯ್ತಾಗ.
ದಿನ ಇತ್ಲ ಎಲ್ಲಾರ ಹೋಗ್ಲಿ ಸರ್, ಸಾಯಂಕಾಲ ಅನ್ನೋದ್ರಾಗ ನಾವು ಮನೆಗೆ ರೀಚ್ ಆಗ್ತೀವಿ.
ಇವು ಎಷ್ಟು 200 ದನ ಅಂತೀರಲ್ಲ, 200 ದನದ ಯಾವ ಯಾವ ವೆರೈಟಿ ಅದಾವ್ರಿ ತಳಿ?
ಇದ್ರಾಗಿರೋ ಓಸು ಜವಾರಿ ಸರ್. ಅದರಲ್ಲಿ ಒಂದು ನಾನು ಒಂದು 3-4, ನಮ್ಮ ಅಣ್ಣನ ಒಂದು 3-4, ಅದರಲ್ಲಿ ಮೋಳಿ ಮಿಕ್ಸ್ ಅದ ಸರ್.
ಹ್ಞೂ, ಮೌಳಿ ಮಿಕ್ಸ್. ಮೌಳಿ ಅಂದ್ರೆ ಯಾವ ಥರ ರೀ?
ಮೋಳಿ ಮಿಕ್ಸ್, ಜವಾರಿ ಮೋಳಿ ಸರ್.
ಜವಾರಿ ಮೌಳಿ.
ಬಿಸಿಲಿಗೆ ತಡೀತೆ, ಮತ್ತೆ ಮಳೆಗೆ ಚಳಿಗೆ ಎಲ್ಲದಕ್ಕೂ ತಡೀತೆ ಸರ್ ಜವಾರಿ.
ಹಾಂ ಸರ್, ಈ ಜವಾರಿ
ಅದನ್ನು ಅದ್ರ ಟೈಪೇ ಸರ್.
ಹಾಂ
ಇದನ್ನ ಜವಾರಿ ಮೋಳಿ ಅಂತೀವಲ್ಲ ಸರ್, ಈ ಜವಾರಿ ದನದ ಟೈಪೇ ಅದು.
ಹಾಂ ಹ್ಞೂ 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 ಹ್ಞೂ
ಹೌದಾ? ಇದೇನು ಜವಾರಿ ದನ ಒಂದ್ ದಿನಕ್ಕೆ 1 ಲೀಟ್ರ್ ಹಾಲು ಕೊಡ್ತಾವೆ ಸರ್.
ಹ್ಞೂ
ಅವು 1 ಲೀಟ್ರ್ ಜಾಸ್ತಿ ಕೊಡ್ತವೆ, 2 ಲೀಟ್ರ್ ಕೊಡ್ತವೆ, 2 ಲೀಟ್ರ್ ಕೊಡ್ತಾವೆ ಸರ್ ಅವು.
ಜಾಸ್ತಿ ಲೀಟ್ರ್ ಕೊಡ್ತಾರೆ. ಈಗ ಎಷ್ಟು ಲೀಟ್ರ್ ಹಾಲು ಕೊಡ್ಬೋದು ನಿಮ್ಮ ನಿಮ್ಮ ಪರ್ ಡೇ, ಬೆಳಗ್ಗೆ ಮತ್ತು ಸಾಯಂಕಾಲ?
ಸರ್ ಈಗ ಎಲ್ಲವೂ ಒಮ್ಮೆ ಇಳ್ದ ಹೊತ್ನ್ಯಾಗ ಈಗ ಆತನು ಒಂದು 70-80 ಅದಾವ ಸರ್.
ಹಾಂ
ಆತನು ಒಮ್ಮೆ ಇಳ್ದ ಹೊತ್ನ್ಯಾಗ ಮುಂಜಾನೆ ಒಂದು 30, ಸಾಯಂಕಾಲ ಒಂದು 30, ಆ ರೀತಿ ಆತನು ಹಾಲು ಬರ್ತಾವೆ ಸರ್.
ಹಾಂ ಹಾಂ
ಇನ್ನು ನಾನು ಒಮ್ಮೆ ಇಳ್ದ ಹೊತ್ನ್ಯಾಗ ನಾನು ಒಂದು ಬೆಳಗ್ಗೆ ಒಂದು 20, ಸಾಯಂಕಾಲ ಒಂದು 20 ಬರ್ತಾವೆ.
ಹೆಂಗೆ ಲೀಟ್ರ್ ಮಾಡ್ತಾರೆ?
ಇಲ್ಲಿ ಲೀಟ್ರ್ ಹೆಂಗಿದೆಯಪ್ಪ? ಇಲ್ಲಿ ಡೈರಿಯಲ್ಲಿ ನಮಗೆ 27 ರೂಪಾಯಿ ಲೀಟ್ರ್ ಹಾಕಿ ಕೊಡ್ತಾರೆ.
ಹ್ಞೂ, 27 ರೂಪಾಯ್ದಂಗೆ ನೀವು.
27 ರೂಪಾಯಿದಂಗೆ ಹಾಕಿ ಕೊಡ್ತಾರೆ.
ಎಷ್ಟು ಒನ್ ಡೇಗೆ ಎಷ್ಟು ಮಾರಾಟ ಮಾಡ್ತೀರಿ?
ಒನ್ ಡೇ ಸರ್, ಅದು ಯಾವ ರೀತಿ ಮೇವು ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಸರ್.
ನೀವು ಹೆಂಗ ಅದಕ್ಕೆ ಮೇಯಿಸ್ತೀರಿ ಅದ್ರ ಮೇಲೆ ಹೋಗುತ್ತೆ.
ಅದ್ರ ಮೇಲೆ ಡಿಪೆಂಡ್ ಸರ್. ಈಗ ವರ್ಷ ಈ ದಿನದಾಗ ನಮಗೆ ಮೇವಿಂದು ತುಂಬಾ ಹರ್ಕೋರ್ ಇರ್ತದೆ ಸರ್. ಈಗ ಸದ್ಯ ಏನ ಈ ಸತಿ ಹೊಳಿ ಭಾಳ ಬಂದಿಲ್ಲ ಸರ್. ಹಂಗಾಗಿ ಈಗ ಇದು ಹಿಂದಕ್ಕೆ ಹೋಗಿದೆ ಅಲ್ಲ ಸರ್, ಹಂಗಾಗಿ ಈಗ ಅವೇ ಹೊಳಿ ಸಾಲಲ್ಲಿ ಮೇವು ಸಿಕ್ಕಿದೆ ಸರ್.
ಮೇವು ಸಿಗ್ತದಲ್ರಿ?
ಹ್ಞೂ ಸರ್, ಇದ ಮೇವು ಒಂದು ಸ್ವಲ್ಪ ಪರವಾಗಿಲ್ಲ ಸರ್.
ಈಗ ದನ ಕಾಯರಿಗೆ ಒಂದು ಒಳ್ಳೆ ಮಾತರನ್ರಿ, ಕೆಟ್ಟ ಮಾತನ್ರಿ, ಹಿರಿಯರಂದ ಮಾತು, ದನಕ್ಕಿಂತ ಕಡೆ ಆದ್ರೆ ಮಾತ್ರ ದನ ಕಾಯಕ್ ಸಾಧ್ಯ ಅಂತಾರ. ಈಗ ಅದು ಯಾವ ತರ ಅನ್ಸುತ್ತೆ ನಿಮ್ಗೆ? ಯಾಕಂದ್ರೆ ನೀವು ಸುಮಾರು 200 ದನ ಸಾಕೋದು ಅಷ್ಟು ಸರಳ ಅಲ್ಲ ಇವತ್ತು ನೀರಾಗ. ಹೌದಲ್ರಿ? ಎಲ್ಲಾರು ನಾವು ಬೆಂಗಳೂರು, ಮೈಸೂರು, ಹುಬ್ಳಿನೋ ದುಡಿಬೇಕಂತ ಹೋಗಾರ. ಇವತ್ತು ನಿಮ್ಗೆ ಈ ದನ ಕಾಯೋದು ಹೆಂಗ ಅನ್ಸುತ್ತೆ?
ಸರ್? ನನಗೇನು ಬೇಜಾರಿಲ್ಲ ಸರ್. ಮನುಷ್ಯ ಯಾವುದೇ ವೃತ್ತಿ ಮಾಡಿದ್ರೆ ಅದ್ರಲ್ಲಿ ಏನು ನಮಗೇನು ಬೇಜಾರು ಅಂತಕ್ಕದ್ದಿಲ್ಲ ಸರ್. ಯಾಕಂದ್ರೆ ನಮ್ಮ ಕಾಲ್ ಮೇಲೆ ನಿಂತ್ರೆ ನಾವು ದುಡಿತೀವಿ ಸರ್. ಇನ್ನೊಬ್ರ ಹತ್ರ ಹೋಗಿ ನಾವೇನ್ ಕೇಳಿಲ್ಲ ಸರ್. ಈಗ ರಾಜಕಾರಣಿಗಳಿಂದ ಅಡ್ಡಾಡ್ತಾರಲ್ಲ ಸರ್, ಪುಂಡು ಪೋಖ್ರಿಗಳಾಗಿ ಇವನ್ ನಮ್ಮ ಅಣ್ಣ ಅವ್ನ್ ನಮ್ಮ ಅಣ್ಣ ಅಂತಂದೇಳಿ ಸ್ಟೇಟಸ್ ಹಾಕೊಂಡು ಆ ರೀತಿ ಮಾಡಕ್ಕಿಂತ ಸ್ವಂತ ನಮ್ದೇ ದುಡಿಮೆ ಸರ್. ನಮ್ಮ ಕಾಲ್ ಮೇಲೆ ನಿಂತ್ಕೊಂಡು ನಾವೇ ದುಡಿತಾ ಇದೀವಿ ಸರ್.
ಅದ್ಭುತ ಮಾತು ಬ್ರದರ್.
ಅದ್ರಲ್ಲಿ ಏನ್ ತಪ್ಪಿದೆ ಸರ್? ಅವ್ರ ದನ ಕಾಯರು, ಇವ್ರ ದನ ಕಾಯರು, ನಾಳೆ ಏನ್ರ ಅವ್ರ ಅಕಸ್ಮಾತ್ ಈಗ ನೌಕರಿದವ್ರು ಅವ್ರನ್ನ ಇಲ್ಲ ಅಂತಂದೇಳಿ ಅವ್ರ ಮನೆ ಬಾಗಿಲಿಗೆ ಹೋದ್ರೆ ಕೊಡ್ತಾರ ಸರ್? ಅವ್ರೇನ್ ನಮ್ಗೆ ಕೊಡಲ್ಲ ಸರ್, ಯಾರು ಕೊಡಲ್ಲ.
ಯಾರು ಕೊಡ್ತಾರ? ಒಳ್ಳೆ ಮಾತು ಹೇಳಿದ್ರ.
ಹೊಟ್ಟೆಗೆ ಹುಟ್ಟಿರೋ ಅಣ್ಣ ತಮ್ಮಳೇ ಕೊಡಲ್ಲ ಸರ್. ಇನ್ನು ಅವ್ರು ಯಾರೋ ಅವ್ರ ಅಂತಾರ ಅಂತಂದೇಳಿ ಇನ್ನೊಬ್ರು ಹೇಳ್ದಂಗೆಲ್ಲ ಕೇಳ್ಕೊಂಡ್ರಪ್ಪ ಅಂದ್ರೆ ಅವ್ರದ್ದು ನಾಳೆ ನಮ್ಮ ಜೀವನ ನಿಂತ್ರ ಅವ್ರೇನ್ರ ಬಂದು ಬದಲಾಯಿಸ್ಕೊಡ್ತಾರೆ ಸರ್?
ಯಾರು ಕೊಡ್ತಾರ ಈ ಥರ?
ಯಾರು ಕೊಡ್ತಾರೆ ಸರ್?
ಅಲ್ರಿ, ಈಗ ನೀವು ಇಷ್ಟು ಆಕಳದವಲ್ಲ, ಇವು ಒಂದೊಂದು ಆಕಳ ಈಗ ಒಂದೊಂದು ಮರಿ ಆಗ್ತಾವ ಅಥವಾ ಎರಡೆರಡು ಆಗ್ತಾವ?
ಸರ್, ನಾನು ಇದನ್ನ ದನಕ್ಕೆ ಚಾರ್ಜ್ ತಗೊಂಡಾಗ್ಲಿದ್ದ ಸರ್, ಇವತ್ತಿನವರೆಗೆ ನಾನು ಇವು ಮೂರು ಹಿಂಡಲ್ಲಿ ಸತಿಗೆ ನಾನು ಇವತ್ತಿನವರೆಗೆ ಎರಡೆರಡು ಇಳ್ದಿರೋದು ನೋಡಿಲ್ಲ ಸರ್.
ನೋಡಿಲ್ಲ.
ಇದಕ್ಕಿಂತ ಮುಂಚೆ ನಮ್ಮ ಊರಲ್ಲಿ ಇಳ್ದಿತ್ತು ಸರ್ ಒಂದು ಬೇರೆಯವ್ರದ್ದು, ಅವರು ನಮ್ಮ ಚಿಕ್ಕಪ್ಪರೇ. ಬಟ್ ಈಗ ನಾನು ಈ ದನಕ್ಕೆ ಚಾರ್ಜ್ ತಗೊಂಡಾಗ್ಲಿದ್ದ ಅಲ್ಲಿದ್ದ ಎರಡು ಇಳ್ದಿರೋದು ನಾನು ನೋಡಿಲ್ಲ ಸರ್, ನೋಡಿಲ್ಲ ಸರ್.
ನೋಡಿಲ್ರಿ.
ಎಲ್ಲವೂ ಒಂದೊಂದೇ ಇಳ್ದಿರೋದು ಸರ್,
ಹ್ಞೂ ರೀ, ಹ್ಞೂ ರೀ. ಒಂದೊಂದು ಇದಾರೆ.
ಒಂದೊಂದೇ ಸರ್.
ಹ್ಞೂ ರೀ. ಈಗ ಇವು ನಿಮ್ಗೆ ಈ ಸಾಕಾಣಿಕೆ ಮಾಡ್ಬೇಕಂತ ಯಾಕೆ ಅನಿಸ್ತು, ಅಥವಾ ಹಿಂದೆ ಹಿರಿಯರು ಯಾರ ಮಾಡಿದ್ರ?
ಸರ್, ಇದು ನಾವು ಸಾಕಾಣಿಕೆ ಮಾಡ್ಕೊಂಡು ತಾಂಬಂದಿದ್ದಲ್ಲ ಸರ್. ಇದು ಹಿಂದೆ ನಮ್ಮ ಅಜ್ಜನ ಕಾಲದಾಗಿದ್ದಾನೆ ಇದ್ದು ಸರ್ ದನ.
ಹಾಂ ಹಾಂ ರೀ.
ನಮ್ಮ ಅಜ್ಜನ ಕಾಲದಾಗಿದ್ದಾನೆ ಅವನ್ ನಾವು ಉಳಿಸ್ಕೊಂತ ಬಂದಿದ್ದೀವಿ ಸರ್ ಅಷ್ಟೇ.
ಹ್ಞೂ, ಹಿಂದೆ ಅಜ್ಜ ಅಮ್ಮರ ಕಾಲ ಇದ್ದಾನೆ ಅದಾರೆ.
ಇವನೇ ನಾವು ಹ್ಞೂ ಸರ್, ನಮ್ಮ ಅಜ್ಜ ಅಮ್ಮನ ಕಾಲದಿಂದಾನೇ ಅದಾವ ಸರ್ ಇವೆಲ್ಲ ದನ.
ಹ್ಞೂ ರೀ. ಇದು ಈಗ ನೀವು ಮಾರಾಟ ಮಾಡಿದ್ರ ಏನು ಹಸುಗಳ ಮಾರಾಟ ಮಾಡ್ತೀರೋ ಹೋರಿಗಳ ಮಾರಾಟ ಮಾಡ್ತೀರ?
ಹ್ಞೂ ಸರ್. ಸರ್, ಕೆಲವೊಂದು ಟೈಮು ವಯಸ್ಸಾಗಿರ್ತಾವಲ್ಲ ಸರ್, ಅಂಥವನು ಸತಿಯನ್ನು ಮಾರಾಟ ಮಾಡ್ತೀವಿ.
ಹಾಂ
ಕೆಲವೊಂದು ಟೈಮು ಹೋರಿಕರುಗಳು ಜಾಸ್ತಿ ಕಾಟ ಆಗುತ್ತಲ್ಲ ಸರ್, ರೋಡಲ್ಲಿ ಪಾಡಲ್ಲಿ ಹೊಡ್ಕೊಂಡು ಹೋಗೋಕೆ ತೊಂದರೆ ಆಗುತ್ತಂತಂದೇಳಿ ಕೆಲವೊಂದು ಟೈಮ್ ಹೋರಿಕರನ್ನು ಮಾರ್ತೀವಿ ಸರ್.
ಹಾಂ ಹ್ಞೂ ರೀ.
ಭಾಳ ಅಂದರೆ ಹೋರಿಕರನ ಸರ್ ಜಾಸ್ತಿ ಮಾರೋದು.
ಹೋರಿ ಕರ ಮಾರ್ತೀರಿ, ಆಕಳನ್ನೆಲ್ಲ ಉಳ್ಸ್ಕೊಂಡು ಹೋಗ್ತೀರಿ.
ಹ್ಞೂ ಸರ್, ಆಕಳನ್ನು ಉಳ್ಸ್ಕೊಂಡು ಹೋಗ್ತೀವಿ ಸರ್. ಅದರಲ್ಲಿ ಒಂದು ಸ್ವಲ್ಪ ವಯಸ್ಸಲ್ಲಿ ಜಾಸ್ತಿ ಆಗಿದ್ವಪ್ಪ ಅಂದ್ರೆ ಅಂಥವನ್ನ ಮಾತ್ರ ಮಾರಾಟ ಮಾಡ್ತೀವಿ ಸರ್.
ಹ್ಞೂ. ಈ ನೀವು ಆವಾಗಲೇ ಹೇಳ್ದಂಗೆ ನಮ್ಮ ಕೊಪ್ಪಳ ಭಾಗದಾಗ ಅವನು ಹೊರಗಡೆ ಕಟ್ತಾರ, ಒಟ್ಟ ಮನೆಗೆ ತರಲ್ಲ.
ಹ್ಞೂ ಸರ್.
ಆದ್ರೆ ಈ ನಿಮ್ಮ ಅಗ್ರಹಾರ ತಾಲೂಕ್ನಾಗ ಇಲ್ಲ ಮನೆಯಲ್ಲಿಗೆ ಹೋಯ್ತಾರ ದಿನನಿತ್ಯನ ಇವನ್ನ?
ಹ್ಞೂ ಸರ್, ದಿನನಿತ್ಯ ಇಲ್ಲಿ ನಾವು ಎಲ್ಲಿವರೆಗಾರ ಮೇಯ್ಸಕ್ಕೆ ಹೋಯ್ದ್ರ ಸಹಿತನು ಸಾಯಂಕಾಲ ಅನ್ನೋದ್ರಾಗ ನಾವು ಊರೇ ಮುಟ್ತೀವಿ ಸರ್.
ಹಾಂ, ಊರ ಮುಟ್ತೀರಿ?
ಹ್ಞೂ ಸರ್.
ಹಾಂ ಹಾಂ ರೀ. ಬಿಡೋದು ಬೆಳಿಗ್ಗೆ 9:30 10 ಗಂಟೆಗೆ ಮನೆ.
10 ಗಂಟೆಗೆ ಬಿಡ್ತೀವಿ ಸರ್ ಬೆಳಗ್ಗೆ.
ಹ್ಞೂ
ಸಾಯಂಕಾಲ ಮನೆಗೆ ಹೋಗೋದ್ರಾಗ 6 ಗಂಟೆ ಆಗಿರುತ್ತೆ ಸರ್. ಒಂದೇಟ್ 6 ಗಂಟೆ ಆಗುತ್ತೆ, ಒಂದೇಟ್ 6:30.
ಬ್ರದರ್, ಈಗ ಇದ್ರ ಸಗಣಿ ಬರುತ್ತೆ, ಯಾವ ಥರ ಮಾರಾಟ ಮಾಡ್ತೀರಿ?
ಸರ್, ಇದ್ರ ಸಗಣಿ ಬಂದ್ಬಿಟ್ಟು ನಾವು ಹಂಗ ತಿಂಗಳ ಪಂಗಳ ಕೊಡಲ್ಲ ಸರ್.
ಹ್ಞೂ
ಒಮ್ಮೆರಿ ಕೊಟ್ರಪ್ಪ ಅಂದ್ರೆ 6 ತಿಂಗಳಿಗೆ, ಇಲ್ಲಾಂದ್ರೆ ಒಂದು ವರ್ಷಕ್ಕೆ ಕೊಡ್ತೀವಿ ಸರ್.
ಹ್ಞೂ ರೀ.
ಅದು ನಾವು ಅವ್ರವ್ರ ಇಷ್ಟ ಸರ್. ಅದು ಒಮ್ಮೆಟು ಕೊಟ್ರಪ್ಪ ಅಂದ್ರೆ ಟ್ರಿಪ್ ಗಟ್ಟಲೆ ಕೊಡ್ತೀವಿ ಸರ್, ಇಲ್ಲಾಂದ್ರಪ್ಪ ಅಂದ್ರೆ ಉಂಡ ಗುತ್ತಿ ಕೊಡ್ತೀವಿ ಸರ್.
ಹ್ಞೂ ರೀ. ಟ್ರಿಪ್ ಗಟ್ಲೆ ಅಂದ್ರೆ ಹೆಂಗೆ ಕೊಡ್ತೀರಿ?
ಟ್ರಿಪ್ ಗಟ್ಟಲೆ ಅಂದ್ರೆ ಈಗ ಮೊನ್ನೆ 4,000 ರೂಪಾಯಿ ನಡೆದಿದೆ ಸರ್, 4,100 ರೂಪಾಯಿ
ಹ್ಞೂ. ಎಷ್ಟು ಟ್ರಿಪ್ ಆಗ್ಬೇಕು ರೀ ಒನ್ ಡೇ, ಪರ್ ಡೇ ಎಷ್ಟು ಆಗುತ್ತೆ ಇದು ಇದೆಲ್ಲ?
ಸರ್. ಪರ್ ಡೇಗೆ ಇದನ್ನ ನಾವು ಹಂಗೆಲ್ಲ ಕ್ಯಾಲ್ಕುಲೇಟ್ ಮಾಡಿಲ್ಲ ಸರ್. ಬಟ್ ಒಂದು 20-25 ದಿನಕ್ಕೆ ಒಂದು 70-80 ಜನ ಇದ್ದವ್ರು ಒಂದು ಟ್ರಿಪ್ಪು ಸಗಣಿ ಸಿಗ್ಬೋದು ಸರ್.
ಹ್ಞೂ ಹ್ಞೂ. ಒಂದು ಟ್ರಿಪ್ ಸಗಣಿ ಸಿಗುತ್ತೆ ರೀ.
ಹ್ಞೂ ಸರ್.
ಇದು ನೀವು ಡಿಪೆಂಡ್ ಅಪಾನ್ ಅದು ಯಾವ ಸಂದರ್ಭ ಆ ಟೈಪ್ ಮಾಡ್ಕೊಂಡು ಹೋಗ್ತೀರಿ ಏನು, ಅಥವಾ ಯಾರಿಗಾದ್ರೂ ಚೀಲಗಟ್ಲೆ ಡಬ್ಬಿಗಟ್ಲೆ ಈ ಥರ ಮಾರಾಟ ಮಾಡ್ತಾರೆ?
ಹ್ಞೂ. ಇಲ್ಲ ಸರ್, ಇಲ್ಲ ಇಲ್ಲ ಇಲ್ಲ, ಚೀಲ ಡಬ್ಬಿ ಗಿಟ್ಟೆಲ್ಲ ಅವೆಲ್ಲ ನಮ್ಮ ಕಡೆ ಲೆಕ್ಕನೇ ಇಲ್ಲ, ಲೆಕ್ಕ ಇಲ್ಲ ಸರ್.
ಲೆಕ್ಕ ಇಲ್ಲ,
ನಮ್ಮದು ಓನ್ಲಿ ಟ್ರಿಪ್ ಗಟ್ಟೆಲೆ ಕೊಡ್ತಾರೆ ಸರ್, ಟ್ರಿಪ್ ಗಟ್ಟೆಲೆ.
ಟ್ರಿಪ್ ಗಟ್ಲೆ ಕೊಡಿ. ಹ್ಞೂ, ಉಂಡಾಗುತ್ತಿ ಕೊಡ್ತಾರೆ.
ಇಲ್ಲಾಂದ್ರಪ್ಪ ಅಂದ್ರೆ ಉಂಡಾಗುತ್ತೀವಿ ಅಷ್ಟು
ಈ ಆಕಳ ನಾವು ಇಷ್ಟು ಒಮ್ಮೆಗೆ ಮಾರಿದ್ರೆ ಎಷ್ಟಕ್ಕಾಗುತ್ತೆ? ನಾವು ಮಾರ್ಬೇಕಂತ ಉದ್ದೇಶ ಅಲ್ಲ, ಆಗ ನಾವು ಅಂದಾಜು ಕ್ಯಾಲ್ಕುಲೇಟ್ ಮಾಡ್ಕೊಂಡು
ಸರ್. ಅಂದಾಜು ಇವನ್ನ ಆಕಳ ಒಟ್ಟು ಮಾರಿದ್ರಪ್ಪ ಅಂದ್ರೆ ಒಂದು 30 ಲಕ್ಷದ ಮೇಲೆ ಹೋಗ್ತದೆ, 30 ಲಕ್ಷದ ಮೇಲೆ ಹೋಗ್ತದೆ.
30 ಲಕ್ಷ. ಹ್ಞೂ ಹ್ಞೂ ಹ್ಞೂ. ಈಗ ನೀವೇ ಸ್ವಂತ ಇದು ಮಾಡ್ತೀರೋ ಅಥವಾ ಆಳು ಹಚ್ತೀರ?
ಇಲ್ಲ ಸರ್, ಕೆಲವೊಂದು ಸಂದರ್ಭ ತುಂಬ ಅಂದರೆ ನಾವ ಜಾಸ್ತಿ ಮೇಯ್ತೀವಿ ಸರ್. ಏನೋ ಹಬ್ಬ ಹರಿದಿನಗಳಲ್ಲಿ ಬೇರೆಯವ್ರನ್ನ ಕರ್ಕೊಂಬಂದು, ಬೇರೆ ಊರ ಕಡೆಯಿಂದ ಆಳು ಕರ್ಕೊಂಬಂದು ಮೇಯಿಸ್ತೀವಿ ಸರ್.
ಹ್ಞೂ ಹ್ಞೂ.
ಅವ್ರಿಗೆ ಈ ನಮ್ಮ ಎಜುಕೇಷನ್ 10th ಆಗಿದೆ ಸರ್.
ನಿಮ್ಮ ಎಜುಕೇಷನ್ ರೀ?
ನಾನು
ಈಗ ನೀವು SLC ಮಾಡ್ಕೊಂಡ್ರಿ, ಬೆಂಗಳೂರು ಮೈಸೂರಿಗೆ ಹೋದ್ರೆ ನಮ್ಗೆ ಒಳ್ಳೇದು ಆಗುತ್ತೆ ಅಂತ ಅನ್ಬೋದಿತ್ತು ಏನಂತ?
ಸರ್ ಎಲ್ಲಿ ಹೋದ್ರಿ ಏನು ಸರ್, ಅಲ್ಲಿ ಹೋದ್ರಪ್ಪ ಅಂದ್ರೆ ಹ್ಯಾಪಿ ಇರಲ್ಲ ಸರ್. ನಮ್ಮ ಹಳ್ಳಿ ಲೈಫಲ್ಲಿ ಹ್ಯಾಪಿಯಾಗಿ ಇರ್ತೀವಿ ಸರ್. ಇಲ್ಲೇ ತಂದೆ ತಾಯಿ ಮುಖ ನೋಡ್ಕೊಂಡು.
ಹ್ಞೂ ಹ್ಞೂ.
ಅಲ್ಲಿ ಇನ್ನೊಂದು ಸಿಟಿಲಿ ಹೋದ್ರೆಲ್ಲ ಚೆನ್ನಾಗಿ ಅಂತಾರೆ ಸರ್. ನಮಗೆ ಹಳ್ಳಿ ಲೈಫೇ ಚೆನ್ನಾಗಿ ಅನಿಸುತ್ತೆ ಸರ್.
ಬ್ರದರ್, ಈಗ ನಿಮ್ಮ ಅಲ್ಲಿ ಹೋದ್ರೆ ಈಗ ಪಗಾರ ಏನು ಸಿಗ್ತೈತಿ, ಇಲ್ಲಿದ್ರೆ ನಿಮ್ಮ ತಿಂಗಳಿಗೆ ಏನು ಸಹಾಯ ಆಗ್ಬೋದು, ಅನುಕೂಲ ಆಗ್ಬೋದು?
ಸರ್ ಅವ್ರೀಗ ಅಲ್ಲಿ ಹೋಗಿ ಈಗ ಸಿಟಿಲಿ ಮೈಸೂರು ಬೆಂಗಳೂರೆಲ್ಲ ಹೋಗಿ ವರ್ಕ್ ಮಾಡ್ತಾರಲ್ಲ ಸರ್, ಅವ್ರಿಗೇನು ತಿಂಗಳಿಗೆ 15,000 ರೂಪಾಯಿ ಸ್ಯಾಲ್ರಿ ಕೊಡ್ತಾರಂತ ತಿಳ್ಕೊಳ್ಳಿ ಸರ್.
ಹ್ಞೂ
15,000 ರೂಪಾಯಿ ಕೊಟ್ಟರೆ ಅವ್ರದ್ದು ಮನೆ ಬಾಡಿಗೆ, ಅವ್ರ ಊಟದ್ದು ಅದನ್ನೆಲ್ಲ ಅವರು ಅತ್ಲಾಗ ಇತ್ಲಾಗ ಅಡ್ಡಾಡಿರೋ ಚಾರ್ಜು ಎಲ್ಲ ಚಾರ್ಜ್ ತೆಗೆದು ಅದರಲ್ಲಿ ಒಂದು 7-8 ಸಾವಿರ ರೂಪಾಯಿ ಅವರು ಸೇವ್ ಮಾಡ್ಕೊಂತ ಹೋಗ್ತಾರೆ ಸರ್ ತಿಂಗಳಿಗೆ.
ಹ್ಞೂ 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 ಹ್ಞೂ.
ನಾವು ಇಲ್ಲಿ ನಮ್ದೇನು ಅದಿದ ಖರ್ಚೇನಿಲ್ಲ ಸರ್.
ಹಾಲು ಮತ್ತು ಸಗಣಿ ಮಾರಾಟ ಅಂದ್ರೆ
ಇವನ್ನ ಮೇಯ್ಸಿದ್ರೆ ಸಾಕು ಸರ್. ನಮಗೆ ತಿಂಗಳಿಗೆ 20 ಲೀಟ್ರ್ ಹಾಲು ಹಾಕಿದ್ರಪ್ಪ ಅಂದ್ರೆ ತಿಂಗಳಿಗೆ 40,000 ರೂಪಾಯಿ ಎಣಿಸ್ತೀವಿ ಸರ್.
ತಿಂಗಳಿಗೆ 40,000 ಎಣಿಸ್ತಾರೆ.
ತಿಂಗಳಿಗೆ 40,000 ರೂಪಾಯಿ ಎಣಿಸ್ತೀವಿ ಸರ್.
ಹ್ಞೂ.
ಒಟ್ಟಾರೆ ನಿಮ್ಗೆ ಇದು ಏನ್ ಬೇಜಾರಿಲ್ಲ?
ಏನು ಇಲ್ಲ ಸರ್, ಬೇಜಾರಾಗುತ್ತೆ ಸರ್.
ಯಾವ ತರ ಬೇಜಾರ? ಏನು ಮೇವಿನ ಕೊರತೆ ಬೇಜಾರ?
ಮೇವಿನ ಕೊರತೆ ಇದ್ದಾಗ ಬೇಜಾರಾಗುತ್ತೆ ಸರ್. ಅತಿಯಾಗಿ ಮಳೆ ಕಾಡಿದ ಹೊತ್ನಾಗೂ ಬೇಜಾರಾಗುತ್ತೆ ಸರ್.
ಮತ್ತೆ ಯಾವ ಸಂದರ್ಭ ನಿಮ್ಗೆ ಇದು ಅನ್ಸತ್ತೆ?
ಮತ್ತೆ ದನ ಕರುಗಳಿಗೆ ಕುಡಿಯಕ್ ನೀರಿಲ್ಲದ ಸಂದರ್ಭದಲ್ಲಿ ಸಹಿತನು ತೊಂದರೆ ಆಗುತ್ತೆ ಸರ್.
ಕೆಟ್ಟ ಅನ್ಸುತ್ತೆ ಭಾಳ. ಮತ್ತೆ ಅದನ್ನೆಲ್ಲ ಹೆಂಗ್ ಮಾಡ್ಕೊಂತೀರಿ ಈಗ ನೀರಿಂದ ಹೆಂಗ್ ಮಾಡ್ತೀರಿ?
ಈಗ ನೀರಿಂದು ನಮ್ಮೂರಲ್ಲಿ ಅಧ್ಯಕ್ಷ ಕರಿಬಸವರಾಜ್ ಅಂತ ಅದಾನ ಸರ್, ಮೆಂಬರ್ ಗೋಣಿ ಬಸವರಾಜ, ಆನಂದ್ ಸ್ವಾಮಿ, ಮತ್ತೆ ಇವ್ರು ಯಾರ ಇನ್ನೊಬ್ರು ಸರೋಜಮ್ಮ ಅಂತ ಅದಾರ ಸರ್.
ಹ್ಞೂ ಹ್ಞೂ
ಅವರ ಅನುಮತಿ ಮೇರೆಗೆ ನಾವಿಲ್ಲಿ ನೀರು ಬಿಡ್ಸಕ್ಕೆ ವ್ಯವಸ್ಥೆ ಮಾಡಿದ್ವಿ ಸರ್ ದನ ಕರುಗಳಿಗೆ.
ಹ್ಞೂ. ಓ, ಅನುಕೂಲ ಮಾಡಿಕೊಟ್ರಲ್ಲ.
ಹ್ಞೂ,
ಹಾಂ ಹಾಂ ಹಾಂ.
ಕೂತ್ಕೋಬೋದಲ್ಲ ಸರ್?
ಕುಂತ್ಕೊ ಕುಂತ್ಕೊ. ಈಗ ಮತ್ತೆ ನಿಮ್ಗೇನ ಇದು ಕೃಷಿ ಬಗ್ಗೆ ಬೇರೆದವ್ರಿಗೆ ಏನು ಹೇಳ್ತೀರಿ? ಬೇರೆದವ್ರಿಗೆ ದನ ಯಾವ ಥರ ಹೇಳ್ತೀರಿ?
ಬೇರೆದ್ರ ಬಗ್ಗೆ ದನ ಸಾಕಾಣಿಕೆ ಬಗ್ಗೆ ಹೇಳಕೇನ್ ಸರ್? ದನ ಸಾಕಾಣಿಕೆ ಮಾಡೋದೇನು ತಪ್ಪಲ್ಲ,
ಮನೆ ಕಟ್ಟಿ, ನಾ ಹೇಳಿದ್ರೆ ಮನೆ ಕಟ್ಟಿ ಮಾಡೋದ್ರ ಮತ್ತು ಹೊರಗಡೆ ಅಲ್ಲ, ಈ ಥರ ಮೇಯ್ಸೋದು ಬಂದು ದನ ಮನೆ ಕಟ್ಟಿದ್ರೆ ಯಾವ ಥರ ಲಾಭ ಆಗ್ಬೋದು, ಹೆಂಗ ಇದಾಗ್ಬೋದು ಅಂತ ಬೇರೆ ರೈತರಿಗೆ.
ಆಗುತ್ತೆ ಸರ್. ಅದು ಈಗ ಇದು ಮಾಡಕತ್ತೆ ಆದ್ಮೇಲೆ ಈಗ ದನ ಕರ ಕಟ್ಕೊಂಡ್ವಿ ಅಂದ್ರೆ ಸರ್ ಹಬ್ಬ ಹರಿದಿನಗಳನ್ನೆಲ್ಲ ಅಂತವನ್ನೆಲ್ಲ ಮರ್ತು ಬಿಡ್ಬೇಕಾಗುತ್ತೆ.
ಹ್ಞೂ
ಯಾರೋ ಒಬ್ರು ಮನೆಯಲ್ಲಿ ಹಂಗೆ ನಾನು ಮಾತಿಗೆ ಹೇಳ್ತೀನಿ ಸರ್, ಒಬ್ರು ಪ್ರೆಸೆಂಟ್ಲಿ ಮನೇಲಿ ಯಾರ ತೀರ್ಕೊಂಡವ್ರ ಅಂದ್ರೆ ಸಹಿತ ನೀವು ಮನೇಲಿ ನಿಂದ್ರಸಂಗಿಲ್ಲ ಸರ್.
ಹ್ಞೂ ಹ್ಞೂ
ಹಂಗಾಗಿ ಕೆಲವೊಂದು ಟೈಮ್ ಅದು ಇದಾಗುತ್ತೆ ಸರ್. ಮಾಡಾರಿದ್ರಪ್ಪ ಅಂದ್ರೆ ಕಟ್ಟಿ ಮಾಡಿದ್ರಪ್ಪ ಅಂದ್ರೆ ಅದರಿಂದ ಲಾಭ ಇದೆ ಸರ್.
ಹ್ಞೂ. ಲಾಭ ಐತಿ, ಮಾಡೋರು.
ಮಾಡಾರಿರ್ಬೇಕು ಸರ್, ಮಾಡಾರಿರ್ಬೇಕು.
ಹ್ಞೂ.
ಹಂಗೆ ಮಾಡಿದ್ರಪ್ಪ ಕರೆಕ್ಟಾಗಿ ಶ್ರಮ ವಹಿಸಿ ಮಾಡಿದ್ರಪ್ಪ ಅಂದ್ರೆ ಡೆಫಿನೆಟ್ಲಿ ಆದಾಯ ಇದೆ ಸರ್ ಇದರಲ್ಲಿ ದನ ಕರುಗಳಲ್ಲಿ.
ಡೆಫಿನೆಟ್ ಆದಾಯ ಅನ್ನೋದಕ್ಕಿಂತ ನಾವು ನೆಮ್ಮದಿ ಐತಿ, ನೆಮ್ಮದಿ ಐತಿ, ಖುಷಿ ಐತಿ.
ಏನು ಸರ್? ನೆಮ್ಮದಿ ಐತಿ ಸರ್, ಖುಷಿನೂ ಐತಿ.
ಹ್ಞೂ
ಇನ್ನೇನು ಮತ್ತೆ ನಾವು ಅನ್ಕೊಂಡ ಕಡೆ ಎಲ್ಲ ಎಲ್ಲೆಲ್ಲಿ ಬೇಕು ಅಲ್ಲೆಲ್ಲಿ ಹೋಗಲ್ಲ ಅನ್ನೋ ಒಂದು ಬೇಜಾರು ಸತಿಯನ್ನು ಕೊರಗು ಸತಿಯನ್ನು ಕಾಡುತ್ತೆ ಸರ್.
ಹ್ಞೂ ಹ್ಞೂ
ಆದ್ರೆ ಮತ್ತೆ ಏನು ಮಾಡೋಕ್ಕಾಗಲ್ಲ ಸರ್. ಮತ್ತೆ ದನ ಕರ ಕಟ್ಕೊಂಡ್ವಿ ಅಂತಂದಾದ್ಮೇಲೆ ಅಂತಂದೇಳಿ ಕೆಲವೊಂದು ಟೈಮ್ ನಮ್ಮ ಮೆಟ್ಟಿ ನಾವೇ ಸಮಾಧಾನ ಮಾಡ್ಕೊಂತೀವಿ ಸರ್.
ಹ್ಞೂ ಹ್ಞೂ. ಖುಷಿ ಪಟ್ಕೊಂಡು ಸಮಾಧಾನ ಪಟ್ಕೊಂಡ್ಬಿಡ್ತೀರಿ, ಇದ್ರಾಗ ನೆಮ್ಮದಿ ಪಟ್ಕೊಂಡು.
ಹ್ಞೂ ಸರ್.
ಸ್ನೇಹಿತರೆ, ಇವತ್ತು ನಾನು ಅಗ್ರಹಾರ ತಾಲೂಕಿನ ಬಸಕೋಡು ಗ್ರಾಮದ ಯುವ ರೈತರೆಲ್ಲ ಅವರು ಈ ಗೋ ಸಾಕಾಣಿಕೆ ಮಾಡ್ತಾರೆ. ಈ ಗೋ ಸಾಕಾಣಿಕೆ ಮಾಡೋದು ಎಷ್ಟು ಸರಳ ಅಂತಂತ ನೋಡೋಕಂಡ್ರೆ ಅಷ್ಟೇ ಕಷ್ಟ. ಯಾಕಂದ್ರೆ ನಮ್ಮ ಮನೆಯಲ್ಲಿ ಏನಾದ್ರೂ ಅಕಸ್ಮಾತ್ ಒಂದು ಒಳ್ಳೆ ಕಾರ್ಯಕ್ರಮ ಆದ್ರೂ ನಮ್ಮ ಮನೆಗೆ ಇರೋಕ್ಕಾಗಲ್ಲ, ಒಳ್ಳೆ ಕೆಟ್ಟ ಕಾರ್ಯಕ್ರಮ ಏನಾದ್ರೂ ಇರ್ಲಿಕ್ಕಾಗಲ್ಲ. ಒಟ್ಟು ನಾವು ದನ ಕಾಯಲೇಬೇಕಾಗತ್ತೆ, ಹೋಗ್ಲೇಬೇಕಾಗತ್ತೆ. ಆದ್ರೆ ನಮ್ಗೆ ಲಾಭ ಐತಿ, ಇಲ್ಲ ಅನ್ನಲ್ಲ. ನಾವು ಇದರಲ್ಲೇ ಖುಷಿಯಿಂದ ನಾವು ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತಿದ್ರೆ. ಈ ನಮ್ಮ ಯುವ ರೈತರ ಮಾಹಿತಿ ತಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.